ನೋಡಿ, ಇಲ್ಲಿ ವಿಡಿಯೋ ಹಾಕಿದ್ದೀನಲ್ಲ, ಇದನ್ನೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ, ಇದನ್ನ ಮಿಕ್ಸ್ ಹೊಡಿತಾರೆ ಅಫೀಮ್ದು. ಇದು ಹಂಗಾಗಿನೇ ಪಂಜಾಬಲ್ಲಿ, ಹರಿಯಾಣದಲ್ಲಿ, ರಾಜಸ್ಥಾನಲ್ಲಿ ಟೀ ಕುಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋದು, ಒಂಥರ ಮಸಾಲ ಫ್ಲೇವರ್ ಬರೋದು. ಇವತ್ತಿನ ನಮ್ಮ ಟಿಫನ್ ಜೋಳನೇ, ಯಾಕಂದ್ರೆ ಹೊರಗಡೆ ಬಂದಾಗ ಇವೆಲ್ಲ ಅನುಸರಿಸ್ಕೊಂಡು ಹೋಗ್ಬಿಡ್ಬೇಕು. ಒಂದು 12 ಗಂಟೆಗೆ ರೊಟ್ಟಿ ಗಿಟ್ಟಿ ಸಿಗ್ತದೆ, ಆಮೇಲೆ ಊಟ ಮಾಡೋಣಂತೆ. ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಿರೋ ಉದ್ದೇಶ ಒಂದೇ, ಆರಾಮಾಗಿ ಟೈಮ್ ಪಿಕಪ್ ಆಗುತ್ತೆ, ಮೈಲೇಜ್ ಬರುತ್ತೆ ಅಂತ. ಏನ್ರ ಟೋಲ್ ಆದ್ರೂ ಪರವಾಗಿಲ್ಲ, ಟೈಮ್ ಉಳಿಯುತ್ತೆ, ಮೈಲೇಜ್ ಬರುತ್ತೆ ಗಾಡಿ. ನಾವಿವಾಗ ಹೋಗ್ತಾ ಇರೋ ಘಾಟ್ ಹೆಸರು ಏನು ಗೊತ್ತಾ? ಘಾಟ್ ಹೆಸರು ಕೇಳಿದ್ರೇನೆ ಶಾಕ್ ಆಗ್ತೀರಾ. ಈ ಘಾಟ್ ಹೆಸರು ಬಂದು ಗುಜ್ರಿ ಘಾಟ್ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಹಿಂದೆ ಏನು ಟೋಲ್ ಕಾಣ್ತಾಯಿತ್ತು, ಈ ಟೋಲ್ಗೆ ಎಕ್ಸ್ಪ್ರೆಸ್ ವೇ ಮುಗೀತು. ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು 350 ಕಿಲೋಮೀಟ್ರ್ ಬಂದೀವಿ ಅಂದ್ಕೊಳ್ಳಿ ಎಕ್ಸ್ಪ್ರೆಸ್ ವೇನಲ್ಲಿ. ಸದ್ಯಕ್ಕೆ ಗಾಡಿ 1 ಅವರ್ ಆಯ್ತು ಇಲ್ಲಿ ನಿಲ್ಲಿಸಿ. ನಾನು ಲೊಕೇಶನ್ ಗೊತ್ತಾಗ್ತಾಯಿಲ್ಲ ಹಂಗೆ ಹೆಂಗೆ ಹೋಗ್ಬೇಕಂತ. ಈ ರೋಡ್ ಫಸ್ಟ್ ಟೈಮ್ ಬಂದಿರೋದ್ರಿಂದ ಇಲ್ಲಿಂದ ಇನ್ನು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಐತೆ. ಎಕ್ಸ್ಪ್ರೆಸ್ ವೇದು ಮುಗ್ದಿಲ್ಲ, ಮುಂದಕ್ಕೆ ಬಿಡಲ್ಲ ಗಾಡಿಗಳ್ನ. ಇಲ್ಲಿಂದ ಹಳ್ಳಿಗಳ ಮೇಲೆ ಒಳಗಿಂದ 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 ಹೋಗಿ ಮತ್ತೆ ಎಕ್ಸ್ಪ್ರೆಸ್ ವೇ ಹತ್ತಬೇಕು. ಆ ರೋಡ್ ಹೆಂಗೆ ಅಂತ ಗೊತ್ತಾಗ್ತಾಯಿಲ್ಲ. ಗೂಗಲ್ ಮ್ಯಾಪ್ ಒಂಥರ ತೋರಿಸ್ತೈತೆ, ಗಾಡಿಗಳೆಲ್ಲ ರೈಟಿಗೆ ಟರ್ನ್ ಆಗ್ತಾ ಇದ್ದಾವೆ, ಗೂಗಲ್ ಮ್ಯಾಪ್ ಲೆಫ್ಟಿಗೆ ತೋರಿಸ್ತೈತೆ. ಹಾಗಾಗಿ ಇವಾಗ ಒಂದು ಗಾಡಿ ಹೋಯ್ತು, ಅವ್ರನ್ನ ಕೇಳಿದ್ದಕ್ಕೆ ನಾನು ಹಿಂದೆ ಹೋಗಿ ಕರ್ಕೊಂಡು ಹೋಗ್ತೀನಿ ಅಂದರು. ಹಾಗಾಗಿ ಅವ್ರ ಹಿಂದೆ ಹೋಗೋಣ ಬನ್ನಿ, ನೋಡೋಣ. ಇಲ್ಲಿಂದ ಅವ್ರ ಹಿಂದೆ ಹೋದರೆ ಗೊತ್ತಾಗುತ್ತೆ. ಹಂಗೆ ಹೋಗೋಕ್ಕಿಂತ ಮುಂಚೆ ಹಿಂದೆ ಒಂದ್ಸರಿ ಹಗ್ಗಳೆಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ. ಏನು ಯಾವೇನು ಲೂಸ್ ಆಗಿಲ್ಲ, ಆರಾಮಾಗಿ ಹೋಗ್ಬೋದು. ಇವಾಗ ಅವ್ರು ಏನು ಹೇಳಿದ್ರು, ನಾನು ಹಿಂದೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ. ಹಂಗಾಗಿ ಅವ್ರು ಹಿಂದೆ ಹೋಗ್ಬಿಡೋಣ. ನಮ್ಗೆ ಈ ರೋಡ್ ಹೊಸ್ದಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತೈತೆ. ಹಂಗೆ ಬಂದಿದ್ರೆ ಚೆನ್ನಾಗಿತ್ತು ಅಂತ ಇವಾಗ ಅನಿಸುತ್ತೆ. ಬಟ್ ಎಕ್ಸ್ಪ್ರೆಸ್ ವೇ ಆಗಿರೋದ್ರಿಂದ ಮೈಲೇಜ್ ಕೂಡ ಚೆನ್ನಾಗಿ ಬಂದೈತೆ ಟ್ರಿಪ್ಪು. ನೋಡೋಣ ಬನ್ನಿ, ಹೋಗೋಣ ಅವ್ರ ಹಿಂದೆ ಫಸ್ಟು. ಈ ಕಡೆ ಎಲ್ಲ ಬಿಸಿಲು ಜಾಸ್ತಿ ಅಂತ ಈ ಥರ ಮಣ್ಣಿನ ಮಡಕೆಲಿ ನೀರು ಇಡ್ತಾರೆ ನೋಡಿ ಕುಡಿಯೋಕೆ. ಎಲ್ಲರಿಗೂ ಇದೇ ಥರ ಇಡ್ತಾರೆ, ಎಲ್ಲ ಹೋಟ್ಲುಗಳಿಗೆ ಈ ಥರ ಇಟ್ಟಿರ್ತಾರೆ. ನಾವು ಇವನ್ನೇ ನೀರು ಕುಡಿಬೇಕು, ಸಖತ್ ತಣ್ಣಗಿರ್ತವೆ. ಏನ್ ಬ್ರೋ, ಗುಡ್ ಮಾರ್ನಿಂಗ್ ಬ್ರೋ. ಇವಾಗ ಎದ್ರಾ? ನಮ್ಮ ದರ್ಶನ್ ಬ್ರೋ ಕೂಡ ಎದ್ರು. ಇಲ್ಲ ಟೀ ಅಂಗಡಿ ಹತ್ರ ನಿಲ್ಲಿಸಿದ್ವಿ, ಇವಾಗ ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ. ರೂಟ್ ಗೊತ್ತಾಯಿತು, ಇವಾಗ ಬೇರೆ ಗಾಡಿಯವ್ರನ್ನ ಕೇಳಿದ್ದು ಕ್ಲೀನಾಗಿ ಹೇಳಿದ್ರು. ಟೀ ಅಂಗಡಿ ಹತ್ರ ನಿಲ್ಲಿಸಿ ಬೇರೆ ಗಾಡಿಯವ್ರು ಇದ್ರಿ ಇಲ್ಲಿ ಎಲ್ಲ ಕೇಳ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಒಂದು 100 ಕಿಲೋಮೀಟ್ರ್ ಸಿಂಗಲ್ ರೋಡು, ಮತ್ತು 4 ಲೈನು, ಆಮೇಲೆ ಎಕ್ಸ್ಪ್ರೆಸ್ ವೇ ಮತ್ತೆ ಸಿಗುತ್ತಂತೆ. ಎಲ್ಲಿ ಬ್ರೋ ಹೋಗೋದು ಗುಂಡಿಲಿ? ಆ ಬಂಪರ್ ಪಕ್ಕ ಕಿತ್ಕೊಂಡು ಹೋಗ್ತದೆ ಬ್ರೋ. ಆ ಕಡೆ ಇಳಿತೀನಿ ರೀ. ಏನು ಗುಂಡಿಗಳು ಬಿದ್ದಾವ ಅಂದ್ರೆ ಈ ರೋಡಾಗ ಸ್ವಲ್ಪ ದೂರ ಈ ಡೈವರ್ಷನ್ ತಗೊಂಡು ಓ ಮುಂದೆ ಹೋಗಿ ಲೆಫ್ಟ್ ಹೊಡಿಬೇಕಷ್ಟೇ. ಇದು ಯಾಕೋ ರೋಡ್ ಮಾಡಿಲ್ಲ ಸ್ವಲ್ಪ ದೂರ, ಅಲ್ಲಿಂದನೂ ಹೆಂಗೆ ಐತೆ. ಆ ಗಾಡಿಗಳು ನೋಡಿ ಹೆಂಗೆ ಹೆಂಗೆ ಮಲ್ಕೊಂಬರ್ತಾವೆ ಲೋಡ್ ಗಾಡಿ ಅಂತ. ನಮ್ದು ಖಾಲಿ ಆಗಿರೋದಕ್ಕೆ ಬಚಾವ್ ನಾವು ಅಷ್ಟೇ. ಬನ್ನಿ ಮುಂದೆ ಹೋಗಿ ಲೆಫ್ಟ್ ಹೊಡೆದ್ರೆ ಏನು ಚೆನ್ನಾಗೈತೆ ರೋಡು, ಅಲ್ಲಿವರೆಗೂ ಅಷ್ಟೇ ಸ್ವಲ್ಪ ಸರಿ ಇಲ್ಲ. ಇದೇನು ನೋಡ್ತಾ ಇದ್ದೀರೋ ಇಂಡೋಲಿ ಅಂತ ಊರು, ಅಲ್ಲಿ ಹೋದ್ರೆ ನಮ್ಗೆ ಅಲ್ಲಿಂದ 4 ಲೈನ್ ಸಿಗುತ್ತೆ, ಅಲ್ಲಿಂದ ಹೈವೇನೇ. ಅಲ್ಲಿವರೆಗೂ ಮಾತ್ರ ಸಿಂಗಲ್ ರೋಡ್ ಈ ಥರ ಇದೆ. ಈ ರೋಡು ಸೂಪರಾಗಿ ಇರ್ತದೆ. ರಾಜಸ್ಥಾನಲ್ಲಿ ನೀವು ಎಲ್ಲೇ ಹೋಗಿ ಯಾವುದೇ ಸಿಂಗಲ್ ರೋಡ್ಗೆ ಹೋಗಿ ಸೂಪರ್ ರೋಡ್ಗಳು ರಾಜಸ್ಥಾನಲ್ಲಿ ಮಾತ್ರ. A to Z ಯಾವ ರೋಡ್ಗಾನ ಹೋಗಿ ಬ್ರೋ ನೀವು ಸ್ಟೇಟ್ ಹೈವೇಗೆ ಸೂಪರಾಗಿರ್ತದೆ. ನಾನು ನೋಡ್ದಂಗೆ ರಾಜಸ್ಥಾನ ಒಳ್ಳೆ ರೋಡ್ಗಳು.
ಇವಾಗೆಲ್ಲ ನಾವು ರಾಜಸ್ಥಾನಲ್ಲೇ ಇನ್ನೂ ಹೋಗ್ತಾ ಇರೋದು. ಓ ಅಣ್ಣ, ನಿಧಾನಕ್ಕೆ ಹೋಗೋಣ. ಇವ್ರದ್ದೇ ರಾಜ್ಯಭಾರ ಇಲ್ಲೆಲ್ಲ, ರೋಡ್ ತುಂಬ ಇವ್ರದೇ. ಇಲ್ಲೊಂದು ಟಿಪ್ಪರ್ ನೋಡಿ, ಬೆಂಕಿಗೆ ಫುಲ್ ಸುಟ್ಟೆ ಹೋಗ್ಬಿಟ್ಟೈತೆ. ಯಪ್ಪ ಯಪ್ಪ, ಏನಿಲ್ಲ, ಟೋಟಲ್ ಲಾಸ್ ಗಾಡಿ. ಇನ್ಶೂರೆನ್ಸ್ ಅವ್ರು ಹೊಸ ಗಾಡಿ ಕೊಟ್ಟಿರ್ತಾರೆ. ಫುಲ್ ಅಂದರೆ ಫುಲ್ ಲಾಸ್, ಅದರಲ್ಲಿ ಏನಂದ್ರೆ ಏನೂ ಇಲ್ಲ. ಗುಜ್ರಿಗೆ ಹಾಕಿದ್ರು ಕಮ್ಮಿ ರೇಟ್ಗೆ ಹೋಗುತ್ತೆ ಅದು ಇವಾಗ. ಏನ್ರ ಗಾಡಿನ ಸದ್ಯಕ್ಕಿಲ್ಲ ಸೈಡ್ಗೆ ಹಾಕಿದ್ವಿ. ಇನ್ನೊಂದು ರೌಂಡ್ ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀವಿ. ಈ ಟೀ ಯಾಕೆ ಇಷ್ಟು ಟೇಸ್ಟ್ ಇರುತ್ತೆ ಅನ್ನೋ ಅಸಲಿ ಹೊತ್ತು ನಿಮಗೆ ಗಾಡಿಗೆ ಹೋದ್ಮೇಲೆ ಹೇಳ್ತೀನಿ ಬನ್ನಿ. ಈ ಟೀಗೆ ಏನು ಹಾಕ್ತಾರೆ, ಯಾಕೆ ಅಷ್ಟು ಟೇಸ್ಟ್ ಬರುತ್ತೆ ಇಲ್ಲ ಟೀ ಅಂತ. ರಾಜಸ್ಥಾನಲ್ಲಿ ಯಾಕಪ್ಪ, ರಾಜಸ್ಥಾನ ಅಥವಾ ಪಂಜಾಬಲ್ಲಿ ಯಾಕಷ್ಟು ಟೀ ಟೇಸ್ಟ್ ಇರುತ್ತೆ ಅಂದರೆ, ಪಂಜಾಬ್, ಹರಿಯಾಣ, ರಾಜಸ್ಥಾನಲ್ಲಿ ಟೀ ಜೊತೆಗೆ ಏನು ಮಿಕ್ಸ್ ಮಾಡ್ತಾರೆ ಅಂದರೆ, ಇದು ಅಫೀಮ್ದು ಡೋಡೆ ಬರುತ್ತೆ. ಅಂದರೆ ಅಫೀಮು ಗಿಡಗಳಿಲ್ಲೆಲ್ಲ ಬೆಳೀತಾರೆ, ಅದು ಲೀಗಲ್ಲು. ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಇಲ್ಲಿ ಬೆಳೀತಾರೆ ಅಫೀಮ್ನ. ಅಫೀಮ್ ಎಲ್ಲ ಬೆಳೆದಿದ್ದಾದ್ಮೇಲೆ ಲಾಸ್ಟಿಗೆ ಮೇಲ್ಗಡೆ ಒಂದು ಕಾಯಿ ಥರ ಇರುತ್ತೆ, ಅದು ಅಫೀಮ್ನದನ್ನ ಹಿಂದಿಲ್ ಡೋಡ ಅಂತಾರೆ. ಅದನ್ನೇನು ಮಾಡ್ತಾರೆ, ಎಲ್ಲ ಮುಗ್ದಿದ್ದಾದ್ಮೇಲೆ, ಅಫೀಮ್ ಕೇತಿ ಎಲ್ಲ ಮುಗ್ದಿದ್ದಾದ್ಮೇಲೆ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಡೋಡೆ ಮೇಲ್ಗಡೆ ಏನಿರ್ತಾವೋ ಅದ್ರ ಮೇಲ್ಗಡೆ ಹೂ ಥರ ಇರುತ್ತೆ, ಅದು ಕೆಳಗಡೆ ಕಾಯಿ ಥರ ಇರುತ್ತೆ. ಅದನ್ನು ತೊಗೊಂಬಂದ್ಬಿಟ್ಟು ಚೆನ್ನಾಗಿ ಒಣಗಿಸ್ತಾರೆ. ಚೆನ್ನಾಗಿ ಒಣಗಿಸಿ ಅದನ್ನು ಟೀ ಒಳಗೆ ಮಿಕ್ಸ್ ಮಾಡ್ತಾರೆ. ಇಲ್ಲೆಲ್ಲ ಅಫೀಮ್ದು ಡೋಡೆನ ಟೀ ಒಳಗೆ ಮಿಕ್ಸ್ ಮಾಡ್ತಾರೆ. ಹಂಗಾಗಿ ಹರಿಯಾಣ, ಪಂಜಾಬ್, ರಾಜಸ್ಥಾನಲ್ಲಿ ಟೀ ಅಷ್ಟೊಂದು ಟೇಸ್ಟ್ ಇರ್ತದೆ. ಅದು ಅಫೀಮ್ ಡೋಡೆ ಮಿಕ್ಸ್ ಮಾಡೋದ್ರಿಂದ. ಅದು ಒಂದು ಎರಡು ಮೂರು ವೀಡಿಯೋ ಸಿಕ್ಕರೆ ಇಲ್ಲಿ ಹಾಕ್ತೀನಿ ನೋಡಿ ನಿಮಗೆ, ಯಾವ ಥರ ಅದು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ ಅಂತ. ನೋಡಿ, ಇಲ್ಲಿ ವಿಡಿಯೋ ಹಾಕಿದ್ದೀನಲ್ಲ, ಇದನ್ನೇ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಇದನ್ನ ಮಿಕ್ಸ್ ಹೊಡಿತಾರೆ ಅಫೀಮ್ದು ಇದು. ಹಂಗಾಗಿನೇ ಪಂಜಾಬಲ್ಲಿ, ಹರಿಯಾಣದಲ್ಲಿ, ರಾಜಸ್ಥಾನಲ್ಲಿ ಟೀ ಕುಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋದು, ಒಂಥರ ಮಸಾಲ ಫ್ಲೇವರ್ ಬರೋದು. ನಾವು ಬೇಜಾನ್ ಸರಿ ಕುಡ್ದಿದ್ದೀವಿ, ಬಟ್ ಎಲ್ಲ ಹೋಟ್ಲಲ್ಲೂ ಮಿಕ್ಸ್ ಮಾಡಲ್ಲ, ಎಲ್ಲ ಟೀ ಶಾಪಲ್ಲೂ ಮಿಕ್ಸ್ ಮಾಡಲ್ಲ, ಕೆಲವು ಕಡೆ ಮಾಡ್ತಾರೆ. ಇಲ್ಲಿ ಪಂಜಾಬ್, ಹರಿಯಾಣ ಜನಕ್ಕೆಲ್ಲ ಬೆಳಗ್ಗೆ ಟೀ ಜೊತೆ ಅಫೀಮ್ ಇಲ್ದಂಗೆ ಅವ್ರು ಕುಡಿಯೋದೇ ಇಲ್ಲ. ಟೀಗೆ ಅಫೀಮ್ ಮಿಕ್ಸ್ ಮಾಡ್ಕೊಂಡೇ ಕುಡಿತಾರೆ ಜನ ಇಲ್ಲೆಲ್ಲ. ಅದೆಲ್ಲ ಸ್ಯಾಡ್ ರಿಯಾಲಿಟಿ, ನಾವು ನೋಡ್ತೀವಿ ಕಣ್ಣಾರೆ. ನಮ್ಗೆ ಗೊತ್ತಿರೋರೇ ಕುಡಿತಾರೆ ಬ್ರೋ. ಇಲ್ಲಿ ಪಂಜಾಬ್ ಡ್ರೈವರ್ಗಳು ಗೊತ್ತಿರೋರೇ ಕುಡಿತಾರೆ. ಟೀ ಗ್ಲಾಸ್ಗೆ ಹಿಂಗೆ ತುದಿಗೆ ಅಂಟ್ಸ್ಕೊಂಡ್ಬಿಟ್ಟು ಈಗಿನ ಸುತ್ತಾಗೆ ಏರಿಸ್ತಾರೆ. ಅಂದರೆ ಅದು ಅಫೀಮ್ ಡೋಡೆ ಹಾಕಿರೋ ಟೀ ನಾವು ಕುಡ್ದಿದೀವಿ, ಬಟ್ ನಶೆ ಗಿಶೆ ಏನೂ ಆಗಲ್ಲ, ಅದು ಒಂಥರ ಟೇಸ್ಟ್ ಬರುತ್ತೆ ಅಷ್ಟೇ. ಈ ಕಡೆ ರಾಜಸ್ಥಾನ್ ಕಡೆ ಬಂದರೆ ನಮಗೆ ಟಿಫನ್ನೇ ಒಂದು ಸಮಸ್ಯೆ ಆಗ್ಬಿಡುತ್ತೆ, ಟಿಫನ್ ಏನು ಸಿಗಲ್ಲ. ಹಂಗಾಗಿ ಜೋಳ ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ಜೋಳ ಮಾಡ್ತಾಯಿದ್ರು ಮುಂದೆ ಒಬ್ರು ಅಕ್ಕರು. ಹೋಗಿ ಜೋಳ ಇಸ್ಕೊಂಬರಕ್ಕೆ ನಮ್ಮ ದರ್ಶನ್ ಹೋಗಿದ್ದಾರೆ. ಜೋಳ ತಿನ್ಕೊಂಡು ಹೋಗೋಣ. ಟೈಮ್ ಆಲ್ರೆಡಿ 10 ಗಂಟೆ ಮೇಲೆ ಆಗೋಗೈತೆ, 10 ಗಂಟೆ 9 ನಿಮಿಷ. ಇವಾಗ ಜೋಳ ತಿನ್ಕೊಂಡು ಇಲ್ಲಿಂದ ನಿಧಾನಕ್ಕೆ ಹೋಗೋಣ. ಒಂದು 12 ಗಂಟೆ ಹಂಗೆ ಇಲ್ಲೆಲ್ಲ ಊಟ ಸಿಗುತ್ತೆ, 12 ಗಂಟೆಗೆ ಊಟ ಮಾಡ್ಕೊಳ್ಳೋಣ ಅಂತ. ಇವತ್ತಿನ ನಮ್ಮ ಟಿಫನ್ನು ಜೋಳನೇ, ಯಾಕಂದರೆ ಹೊರಗಡೆ ಬಂದಾಗ ಇವೆಲ್ಲ ಅನುಸರಿಸ್ಕೊಂಡು ಹೋಗ್ಬಿಡ್ಬೇಕು. ಒಂದು 12 ಗಂಟೆಗೆ ರೊಟ್ಟಿ ಗಿಟ್ಟಿ ಸಿಗ್ತದೆ, ಆಮೇಲೆ ಊಟ ಮಾಡೋಣಂತೆ. ಬ್ರೋ, ಡ್ಯೂಟಿ ನಿಮ್ದ? ನಾವು ಡ್ಯೂಟಿ ಇಳಿತಾ ಇದೀವಿ.
ನಮ್ಮದು ಡ್ಯೂಟಿ ಮುಗೀತು. ರಾತ್ರಿ 2 ಗಂಟೆಗೆ ಗಾಡಿ ಎತ್ಕೊಂಡ್ರೆ ಇವಾಗ ಟೈಮ್ ಎಷ್ಟು ಬ್ರೋ? 10 ಆಗಿರ್ಬೇಕಲ್ಲ? 10 ಗಂಟೆ. ಅದ್ರಾಗ 1 ಅವರ್ ಯಾರು ಗೊತ್ತಿರಂಗೆ ನಿಲ್ಸಿ ಮಲಗ್ಬಿಟ್ಟಿದ್ದೆ ಟೋಲ್ ಹತ್ರ. ಆಮೇಲೆ ಎದ್ದು ಬಂದಿತ್ತು. ಗೊತ್ತಾಯ್ತಾ ನಿಮಗೆ? 1 ಅವರ್ ನಿಲ್ 1 ಅವರ್ ಸೈಡ್ಗೆ ಹಾಕ್ಬಿಟ್ಟೆ.
ಮಲ್ಬಿಟ್ಟಿದ್ನಲ್ಲ.
1 ಅವರ್ ಸೈಡ್ಗೆ ಹಾಕಿ ಹೆವಿ ನಿದ್ದೆ ಬೆಳಗ್ಗೆ 5 ಗಂಟೆ ಟೈಮಲ್ಲಿ.
ಹ್ಞೂ ಹ್ಞೂ
5:15 ಆಗಿತ್ತು ಸೈಡ್ಗೆ ಹಾಕಿದಾಗ. 6:15 6:20ಕ್ಕೆ ಎದ್ದು ಬಂದು.
ತೊಗೊಳೋದು ಬೇಡ ಬ್ರೋ, ನಿದ್ದೆ ಬಂದರೆ ಮಲ್ಕೊಂಡೆ ಹೋಗೋಣ ಆರಾಮಾಗಿ.
ಅಯ್ಯ ಏನು ಬ್ರೋ ಖಾಲಿ ಗಾಡಿಗೆ ಟೆನ್ಷನು ಏನಂತೀರಾ? 1 ಅವರ್ ರೆಸ್ಟ್ ತಗೊಂಡು ಬಂದ್ವಿ. ಬಟ್ ಟೈಮ್ ಪಿಕಪ್ ಆಗಿದೆ, ಟೈಮ್ ಕವರ್ ಆಗಿದೆ, ಕಿಲೋಮೀಟ್ರ್ ಕೂಡ ಕವರ್ ಆಗಿದೆ. ಎಷ್ಟು 550 ಅವಲ್ಲೇ
ಹ್ಞೂ
ಕರೆಕ್ಟಾಗಿ ರಾತ್ರಿ 10 ಗಂಟೆಗೆ ಬಿಟ್ಟಿದ್ದು ನಾವು. 10ರಿಂದ 10, 12 ಅವರ್ಗೆ 550 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ. ನಮ್ಮ ಪ್ಲ್ಯಾನಿಂಗ್ ಇರೋದು ನಾಳೆ ಒಂದು ರಾತ್ರಿ ಒಂದು 8 ಗಂಟೆ ಅಷ್ಟೊತ್ತಿಗೆ ದುರ್ಗಾ ಮುಟ್ಬೇಕಂತ. ಇನ್ನೂ 1400 ಕಿಲೋಮೀಟ್ರ್ ಐತೆ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಹೊಡಿಯೋಣ ಬನ್ನಿ, ನಾನ್ ಸ್ಟಾಪಾಗಿ. ಖಾಲಿ ಗಾಡಿ ಅಷ್ಟೇನು ಮೈನೋವಿಲ್ಲ ನಮಗೆ. ಮೈನೋವು ಗಾಡಿ ಎತ್ತೆತ್ತಾಗ ಸೊಂಟನ ನೋವು ಬರ್ತಾವೆ, ಖಾಲಿ ಗಾಡಿ ಓಡ್ಸೋಕ್ಕಾಗಲ್ಲ. ಏನ್ ಬ್ರೋ ಎಕ್ಸ್ಪೀರಿಯನ್ಸ್ ಆಯ್ತಾ?
ತುಂಬ ನೆನ್ನೆ ಎಕ್ಸ್ಪ್ರೆಸ್ ವೇ ಎಲ್ಲ ಆಯ್ತಲ್ಲ ಬ್ರೋ.
ಸರಿಯಾಗಿ ಎತ್ತಾಗ್ತದೆ ಖಾಲಿ ಗಾಡಿ, ಅದೊಂದು ಸಮಸ್ಯೆ. ಕರೆಕ್ಟಾಗಿ ಹ್ಯಾಂಗಿಂಗ್ ಬ್ರಿಡ್ಜ್ ಏನು ಕಾಣುತ್ತೋ ಈ ಬ್ರಿಡ್ಜ್ ಬಂತು ಅಂದರೆ ನಮಗೆ ಗೊತ್ತಾಗೋದೇನಪ್ಪ ಅಂದರೆ ಲೆಫ್ಟ್ ಸೈಡಾಗ ಕೋಟ ಐತೆ ಅಂತ. ಮಲ್ಕೊಂಡವ್ರು ಎದ್ದು ಕೂಡ ಹೇಳ್ಬೋದು ಇದು ನೋಡಿದ ತಕ್ಷಣ ಕೋಟಾಗೆ ಬಂದ್ವಪ್ಪ ನಾವು ಅಂತ. ಆ ಥರ ಮಾಡಿದ್ದಾರೆ ಬ್ರಿಡ್ಜು, ಸಖತ್ತಾಗಿ ಮಾಡಿದ್ದಾರೆ ನೋಡಿ ಯಾವ ಥರ ಇದೆ ಅಂತ. ಇದು ಬಂದಿರೋದು ರಾಜಸ್ಥಾನಲ್ಲಿ ಕೋಟಾ ಡಿಸ್ಟಿಕ್ ಬೈಪಾಸಲ್ಲಿ ಇರೋದು ಇದು. ಓಕೆ ಗೈಸ್, ಒಂದು 2 ಅವರ್ ಮಲ್ಕೊಂಡು ಎದ್ದಾಳ. ನಾನು ನಿದ್ದೆ ಇಲ್ಲ, ಬೆಳಗಿನ ಜಾವ 2 ಗಂಟೆಗೆ ಎದ್ದಿದ್ದು. ಹಂಗಾಗಿ bro good night bro.
Good night bro, tata, bye bye.
ನನಗೆ ಗುಡ್ Night, <laughs> ನಿಮಗೇನು ಹೇಳ್ಬೇಕು? Good morning.
ನನಗೆ ಗುಡ್ ಮಾರ್ನಿಂಗ್, ನಿಮಗೆ ಗುಡ್ ನೈಟ್.
ಆಯ್ತು, ಹೋಗಿ ಒಂದು 2 ಅವರ್ ಬಿಟ್ಟು ಎಬ್ರಿಸಿ ಬ್ರೋ.
2 ನಿಮಿಷ.
ಹೊಟ್ಟೆಗೆ ನಾನು ಹಾಕೋಣ, ಹೊಟ್ಟೆ ಹಸಿತೈತೆ.
ಹಾಂ
ಒಂದು 12:30 1 ಗಂಟೆ ಒಳಗೆ ಎಬ್ರಿಸ್ಬಿಡಿ.
ಹಾಂ
11 ಆಯ್ತು ಹೋಗ್ಲಿ ಟೈಮ್. ಮಲ್ಗಕ್ಕೆ ಹೋದ್ರೆ ನಿದ್ದೆ ಬರಲಿಲ್ಲ. ಫೈನಲ್ ಆಗಿ ಭಾರತ್ ಬೆಂಜ್ ಶೋರೂಮೇ ಬಂದ್ಬಿಡ್ತು. ಹಂಗಾಗಿ ಆಡ್ಬ್ಲೂ ಇಲ್ಲೇ ಹಾಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಬ್ರೋ ತಗೊಂಬಂದ್ರು, ಹೋಗಿ ಒಳಗಡೆ ಹಾಕೋಣ ಬ್ರೋ. ಆಡ್ಬ್ಲೂ ಹಾಕೊಂಡು ಇಲ್ಲಿಂದ ಹೊರಡೋಣಂತೆ. ಮಲ್ಗಣ ಅಂತ ಮಲ್ಗಿದ್ರೆ ನಿದ್ದೆನೇ ಬರ್ತಾ ಇಲ್ಲ. ಸದ್ಯಕ್ಕೆ ಊಟಕ್ಕೆ ನಿಲ್ಸಿದೀವಿ, ಸೇವ್ ಟಮಾಟರ್ ತಗೊಂಡಿದ್ದೀವಿ. ಗಾಡಿ ಸದ್ಯಕ್ಕೆ ಅಲ್ಲಿ ನಿಲ್ಸಿದೀವಿ. ರೊಟ್ಟಿ ಮಾಡ್ತಾವ್ರಿ ಇಲ್ಲಿ, ತವಾ ರೊಟ್ಟಿ ಇಸ್ಕೊಂಡು ತಿನ್ನೋಣ ಅಂತ ಸೇವ್ ಟಮಾಟರ್ ಜೊತೆಗೆ. ಇದು ಬಂದು ಸೇವ್ ಟಮಾಟರ್. ಹೆಂಗಿದೆ ಬ್ರೋ?
ಟೇಸ್ಟ್ ಅಲ್ಟಿಮೇಟ್ ಆಗಿದೆ.
ತಿಂದೇ ಇಲ್ಲ ಇನ್ನ.
ನಾವು ತುಂಬ ಫಾಸ್ಟು.
ವೆರಿ ಫಾಸ್ಟ್ ಬ್ರೋ ನೀವು. ಮಳೆ ಮೋಡ ಆಗೈತೆ, ಚೆನ್ನಾಗೆ ಕ್ಲೈಮೇಟ್ ಚೆನ್ನಾಗಿದೆ ಗಾಡಿ ಓಡ್ಸೋಕೆ. ನಾವು ಅವಾಗಲೇ ಬಂದಿದ್ದು ಬಂದು ಇದೇ ಎಕ್ಸ್ಪ್ರೆಸ್ ವೇನಲ್ಲೇನೆ, ಬಟ್ ಇವಾಗ ಕೆಳಗಿಳಿದು ಬೇರೆ ರೋಡಲ್ಲಿ ಹೋಗ್ತಾ ಇದೀವಿ. ಮುಂದೆ ಹೋಗಿ ಮತ್ತೆ ಇದೇ ಎಕ್ಸ್ಪ್ರೆಸ್ ವೇನೇ ಹತ್ಬೇಕು ನಾವು. ಇಲ್ಲಿಂದ ಸ್ವಲ್ಪ ದೂರ ಹೋಗಿ ಮತ್ತೆ ಮುಂದೆ ಹತ್ಬೇಕು. ನೋಡಿ ಇದೇ ಎಕ್ಸ್ಪ್ರೆಸ್ ವೇ ಅದು, ಡೆಲ್ಲಿ ಮತ್ತು ಮುಂಬೈ ಎಕ್ಸ್ಪ್ರೆಸ್ ವೇ. ಇಲ್ಲಿ ಹಾಕಿದಾರೆ ನೋಡಿ, ಡೆಲ್ಲಿ ಬರೋಡಾ ಮುಂಬೈ, ಡೆಲ್ಲಿ ವಡೋದರಾ ಮುಂಬೈ ಎಕ್ಸ್ಪ್ರೆಸ್ ವೇ ಅಂತ. ಮುಂದೆ ಹೋಗಿ ಮತ್ತೆ ಇದೇ ರೋಡ್ನೇ ಹತ್ತೀವಿ ನಂದು 30-40 ಕಿಲೋಮೀಟ್ರಲ್ಲಿ. ಇದನ್ನ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ ಮಿಡ್ಲಲ್ಲಿ 100 ಕಿಲೋಮೀಟ್ರು ಆ ಕಡೆ ಈ ಕಡೆ ಓಪನ್ ಆಗೈತೆ. ಹಾಗಾಗಿ ನೋಡಿ ಹೆಸರು ಹಾಕಿದ್ದಾರೆ ಇಲ್ಲಿ, ಡೆಲ್ಲಿ ವಡೋದರಾ ಮುಂಬೈ ಎಕ್ಸ್ಪ್ರೆಸ್ ವೇ. ಒಳ್ಳೆ ಸೂಪರ್ ರೋಡ್ ಗುರು, ಏನಂತೀರಾ ಬ್ರೋ? ಓಡ್ಸಿರೋದ ನೈಟು
ಅಲ್ವಾ ಅಲ್ವಾ ರೋಡ್ ಹಲ್ವಾ ಇದ್ದಂಗೆ ಐತೆ ರೋಡ್.
ಸಖತ್ತಾಗೈತೆ ರೋಡ್ ಮಾತ್ರ. ನೋಡಿ ಎಲ್ಲಿಂದ ಎಲ್ಲಿವರೆಗೆ ಇದಾವೆ ಟೋಲ್ಗಳು. ಇಲ್ಲೊಂದು ಟೋಲು, ಅಲ್ಲಿ ಆ ಕಡೆ ಅಲ್ಲಿ, ಪ್ರತಿಯೊಂದು ಎಂಟ್ರಿ ಎಕ್ಸಿಟ್ ಸಖತ್ತಾಗಿ ಮಾಡವ್ರೆ. ನಾವು ಇವಾಗ ನೋಡಿ ಇದೇ ಎಕ್ಸಿಟ್, ಇದು ಆ ಕಡೆಯಿಂದ ಬಂದರೆ ಹೊರಗಡೆ ಎಕ್ಸಿಟ್ ಆಗೋಕ್ಕೆ ಚೆನ್ನಾಗಿ ಮಾಡಿದಾರೆ ಗುರು ಎಲ್ಲ. ಫೈನಲ್ ಆಗಿ ಮತ್ತೆ ಎಕ್ಸ್ಪ್ರೆಸ್ ವೇನ ಹತ್ತಾ ಇದ್ದೀವಿ. ಇಲ್ಲಿಂದ ರತ್ಲಂವರೆಗೂ ಮತ್ತೆ ಎಕ್ಸ್ಪ್ರೆಸ್ ವೇನಲ್ಲೇ ಹೋಗಿ ಅಲ್ಲಿ ಇಳಿದು ಮಾಮೂಲಿ ದುಲ್ಲೆಗೆಲ್ಲ ಮಾಮೂಲಿ 4 ಲೈನಲ್ಲಿ ಹೋಗ್ತೀವಿ. ಅಲ್ಲಿ ಇಳಿದ್ರೆ ಅಲ್ಲಿಂದ ಒಂದು 250 ಕಿಲೋಮೀಟ್ರ್ ಏನೋ ದುಲೆ ಅಷ್ಟೇ ಹತ್ರ ಆಗ್ಬಿಡುತ್ತೆ. ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಿರೋ ಉದ್ದೇಶ ಒಂದೇ, ಆರಾಮಾಗಿ ಟೈಮ್ ಪಿಕಪ್ ಆಗುತ್ತೆ, ಮೈಲೇಜ್ ಬರುತ್ತೆ ಅಂತ. ಏನ್ರ ಟೋಲ್ ಆದ್ರೂ ಪರವಾಗಿಲ್ಲ, ಟೈಮ್ ಉಳಿಯುತ್ತೆ, ಮೈಲೇಜ್ ಬರುತ್ತೆ ಗಾಡಿ ಎಲ್ಲ ಅಲ್ಲೇದು ಅಲ್ಲಿಗೇನೆ. ಸುಮ್ಮನೆ ಸಿಂಗಲ್ ರೋಡಾಗ ಹೋಗಿ ಡೀಸೆಲ್ ಕಳ್ಕೊಳಕ್ಕಿಂತ ಇದೇ ಬೆಸ್ಟು. ಹಂಗಾಗಿ ಎಕ್ಸ್ಪ್ರೆಸ್ ವೇನಲ್ಲೇ ಹೋಗ್ತಾ ಇದ್ದೀವಿ. ಇದೇ ಎಕ್ಸ್ಪ್ರೆಸ್ ವೇನೇ ನಾವು ಅಲ್ಲಿ ಇಳಿದ್ಬಿಟ್ಟು ಹತ್ತಿದ್ದು, ಬಟ್ ಮಧ್ಯೆ ರೋಡ್ ಆಗದೆ ಇರೋ ಕಾರಣದಿಂದ ಎರಡೆರಡು ಸರಿ ಓಡಾಡಿದ್ದೀವಿ ಅಷ್ಟೇ. ಒಂದೇ ಒಂದು ಗಾಡಿ ಕೂಡ ಇಲ್ಲ ಈ ರೋಡಲ್ಲಿ, ಆರಾಮಾಗಿ ಸಿಂಗಲ್ ಗಾಡಿ ಹೋಗ್ತಾ ಇದ್ದೀವಿ. ಬ್ರೋ ಹೆಂಗಿದೆ ಫೀಲಿಂಗ್?
ನಾವು ಬಿಟ್ರೆ ಬೇರೆ ಯಾರು ಇಲ್ಲ ಬ್ರೋ ಇಲ್ಲಿ. ನೋಡಿ.
ಒಂದೇ ಗಾಡಿ ಗುರು, ನಮ್ದು ಒಂದೇ ಗಾಡಿ ಹೋಗ್ತಾ ಇರೋದು ಎಕ್ಸ್ಪ್ರೆಸ್ ವೇನಲ್ಲಿ. ಇನ್ನೊಂದು ಗಾಡಿನೂ ನಾವು ಅಕ್ಕಪಕ್ಕ ಪಾಸೇ ಆಗಲಿಲ್ಲ ಅನ್ಕೊಂಬಿಡಿ. ಹೆಚ್ಚು ಕಮ್ಮಿ ಒಂದು 10 ಕಿಲೋಮೀಟ್ರಿಂದ ಒಂದು ಗಾಡಿನೂ ಪಾಸ್ ಆಗಿಲ್ಲ. ಮಲ್ಕೊಂಡು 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 ಸಾಕಾಯ್ತು, ನಿದ್ದೆ ಬರಲಿಲ್ಲ. ಒಂದು 2 ಗಂಟೆಗೆ ನಿದ್ದೆ ಹೋಗಿದ್ದೀನಿ. 4:30ಗೆ ಇವಾಗ ಎದ್ದು ಗಾಡಿ ಸದ್ಯಕ್ಕೆ ತಂದು ನಿಲ್ಸಿದ್ದೀವಿ. ಕಚೋರಿ ತಿಂತಾ ಇದ್ದೀವಿ, ಜೊತೆಗೆ ಮಡಿಕೆ ಲೋಟದಲ್ಲಿ ಟೀ ಕುಡಿತಾ ಇದ್ದೀವಿ, ಮಣ್ಣಿನ ಲೋಟದಲ್ಲಿ. ಎಸ್, ಇಲ್ಲಿಂದ ನೆಕ್ಸ್ಟ್ ಸ್ಟಾಪು ದುಲೆಗೆ ಹೋಗ್ಬೇಕು. ನೈಟ್ ಒಂದು 10 ಗಂಟೆ ಸೇರಿ ದುಲೆಗೆ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ದರ್ಶನ್ ಬ್ರೋನೇ ಗಾಡಿ ಓಡಿಸಿದ್ರು. ನನಗೆ ಮಧ್ಯಾಹ್ನದವರೆಗೂ ನಿದ್ದೆನೇ ಬರಲಿಲ್ಲ. ಮಧ್ಯಾಹ್ನ ಮೇಲೆ ಮಲಗಿ ಎದ್ದು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ 7 ಗಂಟೆ ಆಗೋಯ್ತು. 7 ಗಂಟೆಗೆ ನನಗೆ ಗಾಡಿ ಕೊಡ್ತಾರೆ. ಬೆಳಗ್ಗೆ 10ರಿಂದ ಸಂಜೆ 7ವರೆಗೂ 9 ಅವರ್ ಓಡಿಸೋರು ದರ್ಶನ್ ಬ್ರೋ. ಇವಾಗ ನಾನಿವಾಗ ಇನ್ನೂ ಬೆಳಕರಿವರೆಗೂ ಓಡಿಸೋಣ ಅಂತ, ಬಟ್ ಬೆಳಗಿನ ಜಾವ ನಿದ್ದೆ ಬಂದ್ಬಿಡ್ತದೆ ಗುರು, ಏನು ಮಾಡೋಣ ನೋಡೋಣ. ಅಟ್ಲೀಸ್ಟ್ ಒಂದು 2-3 ಗಂಟೆವರೆಗೆ ನಾವು ಓಡಿಸಿ ಕೊಡೋಣ. 7 ಅಂದರೆ 8, 9, 10, 11, 12, 1, 2, ಅಲ್ಲಿಗೆ 7 ಅವರ್ ಆಗೋಗುತ್ತೆ. ನೋಡೋಣ, ಒಂದು 2 ಗಂಟೆ 3 ಗಂಟೆವರೆಗೂ ಆದಷ್ಟು ಟ್ರೈ ಮಾಡೋಣ. ಬನ್ನಿ ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ಟೋಟಲ್ ಆಗಿ ನಮ್ಮ ಗಾಡಿ 22 ಅವರ್ಗೆ ನಾವು ಬಿಟ್ಟಿದ್ದು ನಿನ್ನೆ ರಾತ್ರಿ 10 ಗಂಟೆಗೆ, ಇವಾಗ 8 ಗಂಟೆ ಆಗೈತೆ. 970 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ. 7.6 ಮೈಲೇಜ್ ಬರ್ತಾ ಇದೆ. ಇನ್ನೂ 4 ಪಾಯಿಂಟ್ ಡೀಸೆಲ್ ಇದೆ. ಈ 4 ಪಾಯಿಂಟಲ್ಲಿ ಏನಿಲ್ಲ ಅಂದರೂ ಇನ್ನೊಂದು 500 ಕಿಲೋಮೀಟ್ರ್ ಹೊಡಿತೀವಿ ಗಾಡಿ. ಒಂದು ಫುಲ್ ಟ್ಯಾಂಕ್ 200 ಲೀಟ್ರ್ ಡೀಸೆಲ್ಗೆ 1500 ಕಿಲೋಮೀಟ್ರ್ ಓಡುತ್ತೆ ಖಾಲಿ ಗಾಡಿ. ನಮ್ಮ ಗಾಡಿ ಲೋಡ್ ಗಾಡಿ ಬಂದು 800-900 ಕಿಲೋಮೀಟ್ರ್, 1000ನೂ ಓಡಲ್ಲ ಒಂದೊಂದು ಸಾರಿ. ಇನ್ನೊಂದು 500 ಕಿಲೋಮೀಟ್ರ್ ಇದೇ ಡೀಸೆಲಾಗಿ ಏನಾರ ಮಾಡಿ ಓಡಿಸ್ಬೇಕು. ಹೆಚ್ಚು ಕಮ್ಮಿ ಸೊಲ್ಲಾಪುರ ಹತ್ತತ್ರ ಹೋಗಿ ಮತ್ತೆ ಡೀಸೆಲ್ ಹಾಕ್ಸ್ಬೇಕು ನಾವು. ಒಂದು 2000 ಹಾಕೊಂಡು ಕರ್ನಾಟಕ ಬಾರ್ಡ್ರಿಗೆ ಹೋಗಿ ಮತ್ತೆ ಫುಲ್ ಮಾಡಿಸ್ಕೊಂಡು ಹೋಗೋಣಂತೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ಇವಾಗ ಡ್ಯೂಟಿ ನಮ್ಮದು. ದರ್ಶನ್ ಬ್ರೋದು ಮುಗೀತು ಡ್ಯೂಟಿ. Bro good night.
ಮುಗೀತು. Night bro.
ನೀವು ಮಲಗಿ, ನಾವು ನಮಗೆ ಇವಾಗ ಗುಡ್ ಮಾರ್ನಿಂಗ್. ನಾವು ಓಡಿಸ್ತೀವಿ, ನಾವು ಗಾಡಿ ಓಡಿಸ್ತೀವಿ ಇನ್ನು.
ನಿಮಗೆ ಗುಡ್ ಮಾರ್ನಿಂಗ್.
ಇವಾಗ ನಮ್ಮ ಡ್ಯೂಟಿ ಶುರು. ಇಂದೋರೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದಿದ್ದೀವಿ. ಈಗ ದುಲೆ ಹತ್ತತ್ರ ಇದ್ದೀವಿ. ದುಲೆ ಇಲ್ಲಿಂದ ಒಂದು 150 ಕಿಲೋಮೀಟ್ರು. ಅಲ್ಲಿಂದ ಲೆಫ್ಟ್ ಹೊಡೆದು ಕನ್ನಡ ಘಾಟು, ಕನ್ನಡ ಘಾಟಿಂದ ಔರಂಗಾಬಾದ್, ಔರಂಗಾಬಾದ್ ಟು ಬೀಡಿಂದ ಅದು ಯಾವ್ದಾವ್ದೋ ರೋಡ್ ಬರ್ತೈತಲ್ಲ, ತುಳಜಾಪುರ, ತುಳಜಾಪುರಿಂದ ಸೊಲ್ಲಾಪುರ್, ಬಿಜಾಪುರ್, ಹೊಸಪೇಟೆ, ಚಿತ್ರದುರ್ಗ. ಚಿತ್ರದುರ್ಗ ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಹೋಗ್ಬೇಕು. ಮನೆಗೆ ಅಡುಗೆ ಮಾಡಿಸ್ಕೊಂಡು ಊಟ ಗೀಟ ಮಾಡ್ಕೊಂಡು ನಾಳೆ ನೈಟ್ ಬಿಡೋಣಂತೆ. ನಾಡ್ದು ಬೆಳಗ್ಗೆ ಹೋಗ್ಬೇಕು KR ಪೇಟೆ. KR ಪೇಟೆ ಅಲ್ಲ ಬ್ರೋ, ಯಾವ್ದ್ಯಾವರು KR ಪೇಟೆ ಅಲ್ಲ, ಜಕ್ನಳ್ಳಿ.
ಜಕ್ನಳ್ಳಿ, ಜಕ್ನಳ್ಳಿ.
ಜಕ್ನಳ್ಳಿ ಗೇಟ್ಗೆ ಹೋಗ್ಬೇಕು. ಜಕ್ನಳ್ಳಿಗೆ ಹೋಗಿ ಕ್ರೇಟ್ ಖಾಲಿ ಮಾಡಿ ಅಲ್ಲಿಂದ ಏನು ಮಾಡೋದು ಏನು ಅಂತ ನಿಮ್ಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀವಿ ಬನ್ನಿ. ನಾವಿವಾಗ ಹೋಗ್ತಾ ಇರೋ ಘಾಟ್ ಹೆಸ್ರು ಏನು ಗೊತ್ತಾ? ಘಾಟ್ ಹೆಸ್ರು ಕೇಳಿದ್ರೇ ಶಾಕ್ ಆಗ್ತೀರಾ. ಈ ಘಾಟ್ ಹೆಸ್ರು ಬಂದು ಗುಜ್ರಿ ಘಾಟ್ ಅಂತ. ಇದು ಬಂದು ಮಧ್ಯಪ್ರದೇಶದಲ್ಲಿದೆ. ಗುಜ್ರಿ ಅಂತ ಒಂದು ಊರ ಹೆಸರು ಐತೆ ಇಲ್ಲಿ. ಆ ಊರ್ ಪಕ್ಕದಾಗಿರೋ ಘಾಟ್ಗೋಸ್ಕರ ಗುಜ್ರಿ ಘಾಟ್ ಅಂತ ಕರೀತಾರೆ ಇದನ್ನ. ಇದು ಹೆವಿ ಘಾಟು. ನಮ್ಮ ತಮಿಳ್ನಾಡಲ್ಲಿ ತೋಪೂರ್ ಘಾಟ್ ಹೆಂಗಾಯ್ತು ಅದೇ ಥರ ಘಾಟ್ ಇಲ್ಲಿ ಸ್ವಲ್ಪ ಹೆವಿ ಘಾಟು. ಹಂಗಾಗಿ ಈ ಥರ ಸೆಂಟ್ರಿಗೆಲ್ಲ ಇಟ್ಟಿದ್ದಾರೆ. ನಾವು ಲೆಫ್ಟ್ ಸೈಡಲ್ಲೇ ಹೋಗ್ಬೇಕಿತ್ತು, ಬಟ್ ನಮ್ಮ ಖಾಲಿ ಗಾಡಿ ಆಗಿರೋದ್ರಿಂದ ರೈಟ್ ಸೈಡ್ಗೆ ಎಳ್ಕೊಂಡ್ ಬಂದ್ವಿ, ಏನು ಸಮಸ್ಯೆ ಇಲ್ಲ. ನಾವು ನಿಧಾನಕ್ಕೆ ಘಾಟ್ ಇಳಿಸ್ಕೊಂಡು ಹೋಗೋಣ ಬನ್ನಿ. ಲೆಫ್ಟ್ ಸೈಡಲ್ಲಿ ಟ್ರಕ್ಸ್ ಎಲ್ಲ ಹೋಗ್ಬೇಕು, ರೈಟ್ ಸೈಡಲ್ಲಿ ಕಾರ್ಸ್ ಹೋಗ್ಬೇಕು. ಬಟ್ ನಮ್ಮ ಖಾಲಿ ಗಾಡಿ ಆಗಿರೋದ್ರಿಂದ ನಾವು ರೈಟ್ಗೆ ಬಂದ್ವಿ. ಇವೆಲ್ಲ ಅದಕ್ಕೆ ಅಡ್ಡ ಇಟ್ಟಿರೋದು ಡ್ರಮ್ಗಳೆಲ್ಲ, ಲೆಫ್ಟಲ್ಲೇ ಹೋಗಿ ಟ್ರಕ್ಸ್ ಎಲ್ಲ ಅಂತ. ಸದ್ಯಕ್ಕೆ ಗಾಡಿನ ಇಲ್ಲಿ ನಿಲ್ಸಿದ್ವಿ. ಇಲ್ಲೊಂದು ಹೋಟ್ಲ್ ಐತೆ, ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೋಗೋಣ ಒಂದೇ ಸರಿ ಅಂತ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು, ರೋಟಿ ತಿನ್ಕೊಂಬಂದ್ವಿ, ಹಂಗಾಗಿ ತೋರಿಸ್ಲಿಲ್ಲ ನಿಮ್ಗೇನು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ತೊಳಿ ಬ್ರೋ, ನೈಟ್ ಕುಡಿಯೋಕೆ ಬೇಕು. ಇಲ್ಲಿಂದ ಇವಾಗ ದುಲೆ ಬಂದು 150 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪ್ ಹೊಡಿಯೋಣ ಬೆಳಗ್ಗೆ ಅಷ್ಟೊತ್ತಿಗೆ, ನಾಳೆ ಸಂಜೆ ಅಷ್ಟೊತ್ತಿಗೆ, ಬೆಳಗ್ಗೆ ಅಲ್ಲ ನಾಳೆ ಸಂಜೆ ಅಷ್ಟೊತ್ತಿಗೆ ಕರ್ನಾಟಕ ರೀಚ್ ಆಗಬೇಕು. ಇಲ್ಲಿಂದ ದುಲಿಯಾ ಬಂದು ಇನ್ನೂ ಹೆಚ್ಚು ಕಡಿಮೆ ಒಂದು 170 ಕಿಲೋಮೀಟ್ರನೇ ಐತೆ. ಹೆಚ್ಚು ಕಮ್ಮಿ ಬೆಳಗ್ಗೆ ಬೆಳಕಲ್ಲಿ ಅಷ್ಟೊತ್ತಿಗೆ ನಾವು ಕರ್ನಾಟಕ ಅಷ್ಟೆಲ್ಲ ಪಾಸ್ ಮಾಡ್ಕೊಂಡು ಔರಂಗಾಬಾದ್ ದಾಟಿಸ್ಬೇಕು. ನಾಳೆ ಸಂಜೆ ಅಷ್ಟೊತ್ತಿಗೆ ಊರಿಗೆ ಹೋಗ್ಬೋದು, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ನೋಡೋಣ ಬನ್ನಿ, ನಾಷ್ಟ ಹೊಡಿಯೋಣ. ನಿಲ್ಸಿದ್ರೆ ಎಡವಟ್ಟಾಗುತ್ತೆ ಏನ್ರ, ನಿಲ್ಸಿದ್ರೆ ನಾಳೆ ಲೇಟ್ ನೈಟ್ ಆಗುತ್ತೆ ನಾವು ಊರಿಗೆ ಹೋಗೋ ಅಷ್ಟೊತ್ತಿಗೆ.
ಎಡವಟ್ಟು.
ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ರೈಸ್ ಬೇರೆ ತಿಂದು ಬಂದಿದ್ದೀವಿ ಹೋಟ್ಲಲ್ಲಿ, ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಏನು ಹೇಳೋಕ್ಕಾಗಲ್ಲ. ಏನಂತೀರಾ?
ಕರೆಕ್ಟ್.
ಕರೆಕ್ಟಾಗಿ ಇಲ್ಲಿಗೆ 1000 ಕಿಲೋಮೀಟ್ರು ಡ್ರೈವ್ ಕಂಪ್ಲೀಟ್ ಆಯಿತು. ಕರೆಕ್ಟು 24 ಅವರ್ಸ್ ಒಳಗೆ. ಅಲ್ಲಿಗೂ 2 ಅವರ್ ನಿಲ್ಸಿ ಮಲಗಿದ್ದೀವಿ, 3 ಸಾರಿ ಊಟಕ್ಕೆ ನಿಲ್ಲಿಸಿದ್ದೀವಿ. ಹಂಗಾದ್ರೂ 1000 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ ಒಂದು ದಿನಕ್ಕೆ. ಇಲ್ಲಿಂದ ಇನ್ನೊಂದು 1000, ಇನ್ನು 1000 ಇಲ್ಲ ಅನಿಸುತ್ತೆ ಊರು. ಒಂದು 900 ಕಿಲೋಮೀಟ್ರ್, 950 ಕಿಲೋಮೀಟ್ರ್ ಇರಬೇಕು ದುರ್ಗ. ಅದನ್ನು ಕವರ್ ಮಾಡೋಣ ಬನ್ನಿ. ಇಲ್ಲಿಂದ ಇವಾಗ ಹೊರಡೋಣ. ಇವತ್ತು ನೈಟು ನಾನ್ ಸ್ಟಾಪಾಗಿ ಹೊಡೆಯೋಣಂತೆ. ಇಲ್ಲಿ ಬಿಟ್ಟರೆ ಇವಾಗ ನೆಕ್ಸ್ಟು ದುಲೆಯಿಂದ ಕನ್ನಡ ಘಾಟ್ ಮೇಲೆ ಹೋಗೋಣ. ಈ MP border close ಆಗಿರೋದು ನೋಡೋಕ್ಕೆ ಒಂದು ಖುಷಿ. ಇದನ್ನ ನೋಡಿದ ತಕ್ಷಣ ಓ 500 ರೂಪಾಯಿ ದುಡ್ಡು ಉಳಿತಪ್ಪ ನಮಗೆ ಅನ್ಕಾಣೋದು, ಮುಂದಕ್ಕೆ ಹೋಗ್ತಾ ಇರೋದಷ್ಟೇ. MP border closed, ಎಲ್ಲ ರೋಡಾಗೂ ಯಾವ ಬಾರ್ಡ್ರಲ್ಲಿ ಬಂದರೂ ಕ್ಲೋಸು. ಇದು ಬಂದು ಇದರಿಂದ ಇಂದೋರಿಂದ ದುಲಿಯಾ ಹೋಗೋ ರೋಡಾಗಿರೋದು, ನಾಸಿಕ್ ಹೋಗೋ ರೋಡು. ಈ ಬಾರ್ಡ್ರ್ ಕ್ಲೋಸ್ ಆಗೈತೆ. ಆ ಕಡೆಯಿಂದ ಬರೋ ಬಾರ್ಡ್ರ್ಗಳು ಕ್ಲೋಸ್ ಆಗಿದ್ದಾವೆ. ಸಾಗರ್ ಕಡೆಯಿಂದ ಬರ್ತೀವಲ್ಲ ನಾವು ನಾಗ್ಪುರಿಂದ, ಎಲ್ಲ MP ಬಾರ್ಡ್ರ್ಗಳು ಫುಲ್ ಕ್ಲೋಸ್ ಆಗಿದ್ದಾವೆ. ಎಲ್ಲೂ 1 ರೂಪಾಯಿ ಲಂಚ ಕೊಡೋಂಗಿಲ್ಲ ಇವಾಗ.
ಬಂದು ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಮಾಡೋ ಅಷ್ಟೊತ್ತಿಗೆ ಕರೆಕ್ಟು 1 ಗಂಟೆ ಆಯಿತು. ನಾನ್ ಸ್ಟಾಪ್ 3 ಅವರ್ ಗಾಡಿ ಓಡಿಸ್ಕೊಂಬಂದು ಮಹಾರಾಷ್ಟ್ರ ಬಾರ್ಡ್ರೆಲ್ಲ ಪಾಸ್ ಮಾಡಿದ್ದಾಯಿತು. ಇದೇ ಮಹಾರಾಷ್ಟ್ರ ಬಾರ್ಡ್ರು. ಹಿಂದೆ ಹೋಗಿ ಎಂಟ್ರಿ ಕೊಟ್ಟು ಬರಬೇಕು. ನಮ್ದು ಖಾಲಿ ಗಾಡಿ ಆಗಿರೋದ್ರಿಂದ ಅಲ್ಲಿ ಕಾಟಾಗ ಮಾತ್ರ 200 ರೂಪಾಯಿ, 218 ರೂಪಾಯಿನೋ ಕಟ್ಟಾಗೋದು ಫಾಸ್ಟ್ಯಾಗಲ್ಲಿ. ಇಲ್ಲಿ ಒಳಗೋಗಿ ಎಂಟ್ರಿ ಏನು ಕೊಡೋಂಗಿಲ್ಲ, ಖಾಲಿ ಗಾಡಿ ಆಗಿರೋದ್ರಿಂದ ಫ್ರೀ ಬಿಡ್ತಾರೆ. RTOಗೆ ಏನು ಲಂಚ ಗಿಂಚ ಏನು ಕೊಡೋಂಗಿಲ್ಲ ಇಲ್ಲಿ, ಆರಾಮಾಗಿ ಹಂಗೆ ಬರ್ಬೋದು. ಟೈಮ್ ಬಂದು ಕರೆಕ್ಟಾಗಿ 3 ಗಂಟೆ ಆಗ್ತೈತೆ. ನಮ್ಮ ದರ್ಶನ್ ಬ್ರೋ ಕೂಡ ಎದ್ದು ಬಂದರು. ನಮ್ಗೆ ಲೈಟಾಗಿ ನಿದ್ದೆ ಎಳೀತಾ ಐತೆ, ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿ ನಮ್ಮ ದರ್ಶನ್ ಬ್ರೋ ಗಾಡಿ ಕೊಟ್ಟು ಒಂದು 3 ಅವರ್ ರೆಸ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವಾಗ ಇಲ್ಲೇ ಸೈಡ್ಗೆ ಹಾಕಿ ದರ್ಶನ್ ಬ್ರೋ ಗಾಡಿ ಕೊಂಡು ಬನ್ನಿ. ಎಲ್ಲಂದ್ರೆಲ್ಲ ನಿಲ್ಸಂಗೂ ಇಲ್ಲ ಈ ರೋಡಲ್ಲಿ, ಸಿಕ್ಕಾಪಟ್ಟೆ ಸಮಸ್ಯೆ, ಕಡ್ರ ಕಟ್ಟ ಜಾಸ್ತಿ ಈ ರೋಡಲ್ಲಿ. ದುಲೆಯಿಂದ ಕನ್ನಡ ಘಾಟ್ ಕಡೆ ಹೋಗ್ತಾ ಇದೀವಿ. ಮತ್ತೆ ಬೆಳಗ್ಗೆ ಒಂದು 7-8 ಗಂಟೆಗೆ ಎದ್ದು ಗಾಡಿ ಎತ್ಕೊಂಡು 4-5 ಅವರ್ ಓಡಿಸ್ಕೊಡ್ತಾರೆ. ಓಕೆ, ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.